ಎಲ್ರಿಗೂ ನಮಸ್ಕಾರ. bahumukhiಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನೀವೇನಾದರೂ ಕೆನರಾ ಬ್ಯಾಂಕ್ನಲ್ಲಿ ಎಫ್ ಡಿಯನ್ನು ಹೊಂದಿದ್ದರೆ ನಿಮಗೆ ಕೆನರಾ ಬ್ಯಾಂಕ್ನಿಂದ ಬಂಪರ್ ಆಫರ್ಗಳು ದೊರೆಯುತ್ತಿವೆ. ಕೆನರಾ ಬ್ಯಾಂಕ್ ತನ್ನ ಎಲ್ಲ ಗ್ರಾಹಕರಿಗೆ ನಾನಾ ರೀತಿಯ ಸೌಲಭ್ಯಗಳನ್ನು ನೀಡುತ್ತಿವೆ. ಅದರ ಜೊತೆಗೆ ಹೂಡಿಕೆ ಮಾಡುವವರ ಹಣಕ್ಕೆ ಬಡ್ಡಿ ದರವನ್ನು ಹೆಚ್ಚಿಸಿರುವ ಕೆನರಾ ಬ್ಯಾಂಕ್ ನಾನ್ನೂರ ನಲವತ್ತ್ನಾಲ್ಕು ದಿನಗಳ fixed deposite ಅಂದರೆ ಎಫ್ ಡಿ ಯೋಜನೆಯನ್ನು ಹೊಂದಿರುವ ಗ್ರಾಹಕರಿಗೆ ಸಿಹಿ ಸುದ್ದಿಯೊಂದನ್ನು ಪ್ರಕಟ ಮಾಡಿದೆ. ಏನಿದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಕೆನರಾ ಬ್ಯಾಂಕ್ ಹೂಡಿಕೆ ಹಣದ ಬಡ್ಡಿ ದರವನ್ನು ಹೆಚ್ಚು ಮಾಡುವ ಮೂಲಕ ನೀವು ಹೂಡಿಕೆ ಮಾಡಿರುವ ಹಣಕ್ಕೆ ಶೇಕಡ ಏಳಕ್ಕಿಂತ ಹೆಚ್ಚಿನ ಬಡ್ಡಿ ಹಣವನ್ನು ನೀಡಲು ಹೊರಟಿದೆ. ಈ ಬ್ಯಾಂಕಿನ ಎಫ್ ಡಿ ವಿಭಾಗದಲ್ಲಿ ನಾನಾ ರೀತಿಯ ಆದಂತಹ ಯೋಜನೆಗಳಿದ್ದು, ಅದರಲ್ಲಿ ನೀವೇನಾದರೂ ನಾನ್ನೂರ ನಲವತ್ತ್ನಾಲ್ಕು ದಿನದ ಯೋಜನೆಯನ್ನು ಪಡೆದು ಒಟ್ಟಿಗೆ ಮೂರು ಲಕ್ಷ ಹಣವನ್ನು ಪಾವಸ್ ಪಾವತಿಸುತ್ತಾ ಹೋದರೆ ನಾನ್ನೂರ ನಲವತ್ತ್ನಾಲ್ಕು ದಿನಗಳವರೆಗೆ ಸಾಮಾನ್ಯ ನಾಗರಿಕರಿಗೆ ಶೇಕಡ ಏಳು ಪಾಯಿಂಟ್ ಎರಡು ಐದು ಬಡ್ಡಿಯನ್ನು ವಿಧಿಸುತ್ತದೆ. ಇದರಿಂದಾಗಿ ನೀವು ಮಾಡಿದ ಒಟ್ಟು ಹೂಡಿಕೆಯ ನಂತರ ಕೊನೆಯಲ್ಲಿ ನಿಮಗೆ ಮೂರು ಪಾಯಿಂಟ್ ಎರಡು ಏಳು ಲಕ್ಷ ದೊರೆಯಲಿದೆ. ಮೇಲಿನ ಮಾಹಿತಿಯನ್ನು ವಿವರಣಾತ್ಮಕವಾಗಿ ಹೇಳುವುದಾದರೆ, ನೀವು ಕೆನರಾ ಬ್ಯಾಂಕಿನಲ್ಲಿ ನಾನ್ನೂರ ನಲವತ್ತ್ನಾಲ್ಕು ದಿನಗಳ ಕಾಲ ಒಟ್ಟು ಮೂರು ಲಕ್ಷ ಹೂಡಿಕೆ ಮಾಡಿದರೆ ನಿಮಗೆ ಏಳು ಪಾಯಿಂಟ್ ಎರಡು ಐದು ಶೇಕಡ ಬಡ್ಡಿ ದರದ ಜೊತೆಗೆ ಒಟ್ಟು ಮೂರು ಪಾಯಿಂಟ್ ಎರಡು ಏಳು ಲಕ್ಷ ರೂಪಾಯಿಗಳು ದೊರೆಯಲಿದೆ. ನೀವೇನಾದರೂ ನಾನ್ನೂರ ನಲ್ ನಲವತ್ತ್ನಾಲ್ಕು ದಿನಗಳವರೆಗೂ ಮೂರು ಲಕ್ಷದ ಎಫ್ ಡಿ ಹಣವನ್ನು ಖಾತೆಯಲ್ಲಿ ಇಟ್ಟಲ್ಲಿ ನಿಮಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಲಾಭವು ದೊರೆಯುತ್ತದೆ. ಕೊನೆಯಲ್ಲಿ ನೀವು ಎಫ್ ಡಿ ಹಣವನ್ನು ಹಿಂತೆಗೆಯುವಾಗ ನಿಮ್ಮ ಖಾತೆಯಲ್ಲಿ ಮೂರು ಪಾಯಿಂಟ್ ಎರಡು ಏಳು ಲಕ್ಷ ರೂಪಾಯಿಗಳು ಇರಲಿದೆ. ನೀವೇನಾದರೂ ಹಿರಿಯ ನಾಗರಿಕರಾಗಿದ್ದರೆ ನಿಮಗೆ ಸಾಮಾನ್ಯರಿಗಿಂತ ಬರೋಬ್ಬರಿ ಸೊನ್ನೆ ಪಾಯಿಂಟ್ ಐದು ಶೇಕಡ ಹೆಚ್ಚಿನ ಬಡ್ಡಿ ದರ ದೊರೆಯಲಿದೆ. ನಾನ್ನೂರ ನಲವತ್ತ್ನಾಲ್ಕು ದಿನಗಳ ಕಾಲ ಒಟ್ಟು ಮೂರು ಲಕ್ಷ ಹೂಡಿಕೆ ಮಾಡಿದರೆ ನಿಮಗೆ ಏಳು ಪಾಯಿಂಟ್ ಎರಡು ಐದು ಶೇಕಡ ಬಡ್ಡಿ ದರದ ಜೊತೆಗೆ ಮೂರು ಪಾಯಿಂಟ್ ಎರಡು ಏಳು ಲಕ್ಷ ರೂಪಾಯಿಗಳು ದೊರೆಯುತ್ತದೆ. ಹಿರಿಯ ನಾಗರಿಕರಿಗೆ ಶೇಕಡ ಏಳು ಪಾಯಿಂಟ್ ಏಳು ಐದು ಬಡ್ಡಿ ದರದೊಂದಿಗೆ ಮೂರು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ರೂಪಾಯಿಗಳು ದೊರೆಯಲಿದೆ. ಇವಿಷ್ಟು ಮಾಹಿತಿ ಇಂದು ನಿಮಗಾಗಿ.